ನಮ್ಮ ಮನೆಗೆ ಯಾತನ ತಂದಿಕ್ಲಿ, ಒಂದು ತರಕಾರಿ ತಂದಿಕ್ಲಿ, ಎಣ್ಣೆ ಪ್ಯಾಕೆಟು ಎರಡು ತಂದಿದ್ದೀನಿ, ಒಂದೊಂದು ಕೆಜಿ. ಒಂದೈತೆ, ಇನ್ನೊಂದಿಲ್ಲ. ಅದು ಎಲ್ಲಿ ಕಾಲು ಬತ್ತಾವೋ ಏನೋ ಗೊತ್ತಿಲ್ಲ ನಡ್ಕೊಂಡು ಹೋಗಕ್ಕೆ ಅವಕ್ಕೆ. ಎಲ್ಲ ಸಾಮಾನು ಏನಾಗುತ್ತೋ ಏನೋ ನಮ್ಮ ಮನೆಯಾಗೆ. ನನಗೆ ಹಂಗೇನೆ ನೋಡ್ಬಿಟ್ರೆ ಸಿಟ್ಟಲ್ಲೇ ಬತ್ತೈತಿ. ಯಾರು ತಗೊಂಡು ಹೋಗ್ತಾರೋ ಏನೋ. ನೀನೇನೋ ನೋಡ್ದೇನತ್ತೆ? ಹಾಂ, ನಾನು ಎಷ್ಟೊಂದು ಸಾಮಾನು ತಂದಿಕ್ತೀನಿ, ಇಲ್ಲವೇ ಇಲ್ಲ. ಸಾಂಬಾರು ಪುಡಿ ಒಂದು ಬಾಕ್ಸ್ ತುಂಬಾನ ನಮ್ಮೂರಿಂದ ತಂದಿದ್ದೆ, ಅರ್ಧ ಬಾಕ್ಸ್ ಆಗೈತಿ. ಖಾರದ ಪುಡಿ, ಸಾಂಬಾರು ಪುಡಿ, ಹಾಂ, ಟೀ ಸೊಪ್ಪು, ಸಕ್ಕರೆ ಎಲ್ಲ ಅರ್ಧ ಅರ್ಧ ಆಗೈತಿ. ಅದು ಯಾರು ತಗೊಂಡೋಗ್ತಾರೋ ಏನೋ. ನಾನೇ ಆತಕ್ಕೆ ತಗೊಂಡೋಗೋಣ. ನಾನೇನಕ್ಕೆ ತಗೊಂಡೋಗೋಣ ಹೇಳು? ಇನ್ನೇನು ಹೇಳು, ಎಲ್ಲ ಅಡುಗೆ ಇಲ್ಲೇ ಮಾಡ್ತೀರಾ, ಉಮ್ತೀನಿ. ಇನ್ಯಾತಕ್ಕೆ ತಗೊಂಡೋಗೋಣ ನಾನು? ಏ ಇಲ್ಲಮ್ಮ. ನಾನು ಯಾತ ತಗೊಂಡೋಗಲ್ಲ, ಯಾರು ಬೋರಲ್ಲ ಏನಿಲ್ಲ. ದಿನ ಮಾಡ್ತೀಯ ಒಟ್ಟು, ಸ್ಯಾನ್ಸೆನೆ ಮಾಡ್ತೀಯ, ಮುಸ್ರೆಕ್ ಹಾಕ್ತೀಯ, ದಪ್ಪನಾಗ ಒಟ್ಟು ಮಾಡ್ತೀಯಲ್ಲ ನೀನು. ಒಂದಿಟ್ಟು ಹಿಡ್ತವಾಗಿ ಮಾಡ್ಬೇಕಮ್ಮ ಸಾರ, ಒಂದಿಟ್ಟು ಮುಗ್ಯಂಗೆ. ನಿಂಗೆ ಒಂದು ತಪ್ಪಲೆ ಸಾರು ಅದೆಲ್ಲ ಮಾಡ್ತೀಯ, ಮುಗಿದ ಏನು? ಹತ್ತಪ್ಳ, ಸಂಡಿಗೆ, ಪಾಕಡ ಅದು ಇದು ಕರಿತಿರ್ತೀಯ, ತಿಂಡಿ ಅದು ಮಾಡ್ತಿರ್ತೀಯ, ಎಣ್ಣೆ ಎಲ್ಲ ಎಳ್ದು ಬಿಸಾಕೋತಿ. ನನ್ನ ಕೇಳಿರಿ ನೀನು. ಮೊನ್ನೆ 2000 ರೂಪಾಯಿ ಸಾಮಾನು ತಂದಿದ್ದು, ಒಂದೊಂದು ಯಾತು ಇಲ್ಲ ಮನೆಯಾಗೆ. ಯೋಟಿದ್ದು ಮಾಡೋಣ ನಾನು. ಏ ಹೋಗು, ಸಾಕಾಗೈತೆ ಅಲೇನು. ಅವನು ಎಲ್ಲ ಬಚ್ಚಿಕ್ಕೊಂಡು ಕಾಪ್ರ ಮಾಡ್ಬೇಕಂದ್ರೆ ಆಗಲ್ಲ. ಥೋ ಇಲ್ಲ, ನಾವ್ಯಾತಕ್ಕೆ ತಕಮ್ಮನ, ನಾನು ನೋಡಿಲ್ಲ ತಾಯಿ. ನೀನು ನಾನು ಕೇಳಬೇಡ, ನಾವು ಯಾತಕ್ಕೆ ತಮ್ಮನ ಹೇಳು? ನಾನು ನೋಡೇ ಇಲ್ಲ, ನಾನು ಅಡುಗೆ ಮನೆಯಕ್ಕೆ ಹೋಗಲ್ಲ. ಈಗ ನೀನು ಉಂಬಾಕಿಕ್ಕೆ ಹೋಗಿದ್ದೆ ಸೈ, ನಾನು ತಿರ್ಗಿ ಹೊರ ಮನೆ ಕಂಡಳು, ನಾನು ಬರೋದೇ ಇಲ್ಲ. ಅವ ಅಜ್ಜಗಿನೇನು ಅವನೇ ತಣ ಕೊಟ್ಟು ಬರ್ತಾನೆ ಬುದ್ಧಿನ. ಹಾಂ, ನಾವಿನ್ನೇ ನಾನು ಯಾತು ಯಾತು ನೋಡಲ್ಲ ತಾಯಿ. ನಾವು ಯಾತು ನೋಡಲ್ಲ, ಮನೆಯಾಗ ಯಾತೈತೆ ಯಾತು ಬಿಟ್ಟೈತೆ ನಾನು ಯಾತು ನೋಡಲ್ಲ. ನಮ್ಗೆ ಯಾಕೆ ಬೇಕು ಹೇಳು? ಅಲೇನೆ ನಮ್ಗೆ ಊರು ಹೋಗು ಅಂಬುತ್ತೆ, ಕಾಡು ಬಾ ಅಂಬುತ್ತೆ. ಹೋಗಿ ನಾವು ಸುಮ್ಮನೆ ನೀನು ಒಂದಿಟ್ಟು ಇಕ್ಕೋಗ್ತೀಯ, ಯಾತಾಗಿರುತ್ತೆ ಅದನ್ನ. ನಾನೇನು ಮಧ್ಯಾಹ್ನ ಹೊತ್ತು ನಾವು ಉಂಬಲ್ಲ ಏನಿಲ್ಲ, ಹೋಗಿ ಸುಮ್ಮನೆ ಮನೆ ಕೆಮ್ತೀನಿ. ನಾನೇನು ಇಂಥದ್ದೇ ಅಂಥದ್ದೇ ಅಂತ ಏನು ಕೇಳಲ್ಲ, ಯಾತಿಕ್ತಿ ಅದನ್ನು ಉಂಬ್ತೀನಿ, ಸುಮ್ಮನೆ ಕೆಮ್ತೀನಮ್ಮ. ಹ್ಞೂ ಹಾಂ, ಬೋರದೇ ಇಲ್ಲ, ಒಳಕ್ಕೆ ಬೋರಲ್ಲ ನಾನು ಇಂಥ ಸೆಕೆಯಾಗಿ. ಅಂತದ್ರಾಗೆ ನಾನು ಇನ್ನೆಲ್ಲಿ ಮುಟ್ಟಾನಿ, ನಾನು ಇನ್ಯಾರಿಗೆ ತಗೊಂಡ ಕೊಡಾನಿ? ಒಂದಲ್ಲ ಒಂದಿನ ಸಿಕ್ಕೆ ಬೀಳ್ತಾರೆ ಹೇಳು ಕಳ್ಳರು, ಅದು ಯಾರು ತಗೊಂಡೋಗ್ತಾರೆ ಅಂತ ಹೇಳಿ. ತುಪ್ಪ ನನಗೆ ನಮ್ಮಮ್ಮಯ್ಯ ನನಗೆ ಯಾಕನ ಈಟಾದಂಗೆ ಆಗಿತ್ತು. ಬಿಡು ತುಪ್ಪ ಉಂಬ್ಲಿ ನನ್ನ ಮಗಳು ಅಂತ ಕಳ್ಸೈತೆ. ಕಾಸಿ ಯಾರು ತಗ 1 ಕೆಜಿ ಬೆಣ್ಣೆ ತಕೊಂಡು ಕಾಸಿ ಕಳಿಸೈತೆ. ಅದ್ರಾಗೆ ಯೋಟೊಂದಿದ್ದಿದ್ರಾಗೆ ಇನ್ನೊಂದು ಈಟೆ ಈಟೆ ಇತ್ತು ತುಪ್ಪ. ಎಲ್ಲ ಬಚ್ಚಿಕೊಂಡು ಕಾಪ್ರ ಮಾಡ್ಬೇಕಂದ್ರೆ ಯಾರ ಕೈಲಾಗುತ್ತೆ? ಹಾಂ, ಎಲ್ಗಾನ ಹೋಗಕ್ಕಿಲ್ಲ, ಎಲ್ಲ ಬರೀ ಹಿಂಗದ್ವನ ಆದ್ರೆ ಏನು ಮಾಡ್ಬೇಕು ಹೋಗತ್ತ? ನಾನು ನೋಡಿಲ್ಲ ತಾಯಿ, ನಾನು ಕೇಳಬೇಡ. ನಾನು ಯಾತಕ್ಕೆ ನೋಡೋಣ, ನಾನು ಬರೋದೇ ಇಲ್ಲ ಒಳಕ್ಕೆ.
ಯಾಕೆ ಸೇವಂತಿ, ಏನಾತು?
ಅಲ್ಲ ನೋಡು, ಮನೆಯಾಗೆ ಏನು ರೇಷನ್ ಇದ್ರು ಖಾರದ ಪುಡಿ, ಸಾಂಬಾರು ಪುಡಿ ಮೊನ್ನೆ ನಾನು ನನ್ನ ಬಾಕ್ಸ್ ನಮ್ಮಮ್ಮ ಇರ್ತಾಗ ಹಾಕಿಸ್ಕೊಂಡು, ಬಿಡು ನಾನು ಇನ್ನೇನು ಮಾಡೋದಲ್ಲಿ ಅಂತ ಹೇಳಿ ಅಲ್ಲಿಂದನೇ ಖಾರದ ಪುಡಿ ಸಾಂಬಾರು ಪುಡಿ ಎಲ್ಲ ತಗೊಂಬಂದಿದ್ದೀನಿ. ಇವಾಗ ಎಲ್ಲನ ಅವಳಿಗೆ ತುಂಬ ತುಂಬ್ಕೊಂಡು ತಗೊಂಡೋಗಿ ಕೊಡುತ್ತೆ ನಿಮ್ಮ ಅಮ್ಮ. ತರಕಾರಿ ಯಾತನ ಇರಲಿ ಮನೆಯಾಗೆ ಎಲ್ಲ ಅವ್ರಿಗೆ ಕೊಟ್ಟು ಬರುತ್ತೆ ತಗೊಂಡೋಗಿ.
ಅಲ್ಲ ಬಿಡತ್ತ ನಮ್ಮ ಮನೆಯಾಗಿರಲಿ ಅಂತೇಳಿ ನಾವು ಇಕ್ಕೊಂಡ್ವಲ್ಲ, ಅದಕ್ಕೆ ಹಿಂಗೆ ಮಾಡ್ತೈತೆ ನಿಮ್ಮಮ್ಮ. ಏನಂದ್ರು ನಿಮ್ಮಮ್ಮನ ಬುದ್ಧಿ ಸರಿ ಇಲ್ಲ ಹೇಳು. ಅಲ್ಲ ನೋಡಿ ತಗೊಂಡೋಗಿ ಕೊಟ್ಟು ಬರೋದ. ಹಂಗಾರೆ ಮನೆಯಾಗ ನಮ್ಗೆ ಯಾಕೆ ಬೇಡ. ಒಂದೊಂದು ಕೆಜಿ ಎರಡು ತಂದಿದ್ದೆ ಎಣ್ಣೆ ಪ್ಯಾಕೆಟ, 1 ಕೆಜಿ ಇರೋದು. ಇನ್ನೊಂದು ಪ್ಯಾಕೆಟ್ ಇಲ್ಲ. ಸಕ್ಕರೆ ಟೀ ಸೊಪ್ಪಿಂದು 1/4 ಕೆಜಿ ಟೀ ಪಾಟ್ನ ಅರ್ಧ ಕೆಜಿದು ಅಂತ ಹೇಳಿ ತಗೊಂಬಂದಿದ್ದೆ. ಅದ ಕಾಲು ಕಾಲು ಕೆಜಿ ಎರಡು ಇದ್ದು, ಅದು ಒಂದಿಲ್ಲ. ಬಟ್ಟೆ ಸೋಪು ನನಗೆ ಪ್ರತಿಯೊಂದು ಎಲ್ಲದ್ರಾಗೂ ತಣ್ಣ ತಣ ಕೊಟ್ಟು ಬಂದಳು ನಿಮ್ಮಮ್ಮ ಈ ಸಾಮಾನೆಲ್ಲ. ಥೂ, ನಮ್ಗೆ ಇದ್ಕರ್ದ ಸರ್ ಬರಲ್ಲ.
ಸುಮ್ಮನೆ ನೀನು ಜೋಪಾನ ಮಾಡ್ಕೆ. ಅಲ್ಲಿ ಒಳಗೆ ಗೋಡೆ ಬೀರೈತಲ್ಲ, ಆ ಗೋಡೆ ಬೀರನ್ನ ಕಿಕ್ಕಿ ಸುಮ್ಮನೆ ಬೀಗ ಹಾಕು ಅಷ್ಟೇನೆ. ನಿನ್ನ ತಲೆ ಕೆಡಿಸ್ಕೋಬೇಡ.
ಅಡುಗೆ ಮನೆಗಳವೆಲ್ಲ ಯಾರು ತಗೊಂಡು ಒಳಗೆ ಇಕ್ತಾರಪ್ಪ ಎಲ್ಲ ಡಬ್ಬಿಗಳೆಲ್ಲನ. ಆಗ್ಲೆಲ್ಲ ತರ್ಬೇಕು ಮಾಡ್ಬೇಕು, ಯಾರು ಇಕ್ತಾರಪ್ಪ ಅಮ್ಮಂಗಾಗುತ್ತೆ.
ಮತ್ತು ನಮ್ಮ ಒಡವೆ ನಾವು ಜೋಪಾನ ಮಾಡ್ಕೋಬೇಕಂದ್ರೆ ಎಲ್ಗಾನ ತಗೊಂಡೋಗಿ ನಮ್ಮ ಒಡವೆ ನಾವು ಜೋಪಾನ ಮಾಡ್ಕೋಬೇಕಮ್ಮ. ಒಬ್ರು ನಂಬೋದಿರಲ್ಲ, ಒಬ್ರು ನಾಡೋದಿರಲ್ಲ. ಯಾಕೆ ನಮ್ಮ ನಾವು ಜೋಪಾನ ಮಾಡ್ಕೊಂಡ್ರೆ ನಮ್ಮ ನಾವು ಬುದ್ಧಿವಂತಿಕೆಯಿಂದ ನಮ್ದು ಉಳಿಸ್ಕೊಂಡ್ರೆ ಯಾರಿಗೇನೂ ಮಾಡೋಕ್ಕಾಗಲ್ಲ. ನಾವು ಸುಮ್ಮನೆ ಬುದ್ಧಿವಂತಿಕೆಯಿಂದನೇ ಎಲ್ಲ ಉಳಿಸ್ಕೊಂಬದು ನೋಡಬೇಕು.
ನಿಮ್ಮಪ್ಪ ಸರಿಯಪ್ಪ ಸ್ವಾಮಿ, ಯಾವುದು ತಲೆ ಕೆಡಿಸ್ಕೊಂಬಲ್ಲ, ಯಾತು ತಗೊಂಡೋಗಿ ಕೊಡೋದಾಗ್ಲಿ ಅದೆಲ್ಲ ಮಾಡಲ್ಲ. ಸುಮ್ಮನೆ ಉಣ್ಕೊಂಡು ಅಲ್ಲಿರುತ್ತತ್ತ, ಊಟ ತಗೊಂಡೋಗಿ ಹೊಲ್ತಕ್ಕೆ ಕೊಡ್ತೀವಿ, ಸುಮ್ಮನೆ ಅದ್ರ ಪಾಡಿಗೆ ಅದು ಇರುತ್ತತ್ತ. ಮುಂದೆನೆ ಎಲ್ಲ ತರಕಾರಿ ಎಲ್ಲ ರೇಷನ್ನು ಎಲ್ಲ ಓದ್ಕೊಂಡು ಓದ್ಕೊಂಡು ಅವ್ರಿಗೆ ಕೊಟ್ಟರೆ ಏನು ತಡಿತೈತಿ? ನಾನು ಬಿಡು ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಸುಮ್ಮನೆ ಇದ್ದೀನಿ. ನೋಡ್ತಾ ಇದ್ದೀನಿ, 2 ದಿನದಿಂದ ನೋಡ್ತಾ ಇದ್ದೀನಿ ನಾನು. ಸರಿಯಾಗಿ ಕಂಡು ಹಿಡ್ದು ಸರಿಯಾಗಿ ತೊಡ್ತೀನಿ ನೋಡು. ಅವಳೆ ಏನಾನ ಬಂದು ತಗೊಂಡೋಗ್ತಾಳೋ ಏನೋ.
ಹೆಂಗೆ ಕಾಮದಲ್ಲಿ ಯಾರನ್ನೇ ನಂಬಕ್ಕಾಗುತ್ತೆ ಹೇಳು? ಕಂಡು ಮಾತಾಡ್ಬೇಕು ಯಾರನ್ನೇ ಆಗಲಿ, ಸುಮ್ಮ ಸುಮ್ಮನೆ ಮಾತಾಡೋಕೆ ಹೋಗ್ಬಾರ್ದು. ಒಂದು ಊಹೆ ಮೇಲೆ ಮನಸ್ಸಿನಾಗೆ ನಾವೇ ಕಲ್ಪನೆ ಮಾಡ್ಕೊಂಡು ಮಾತಾಡಬಾರ್ದು. ತಗೊಂಡೋಗ್ತಾರ ನಮ್ಮ ಕಣ್ಣೆದ್ರಿಗೆ ಕಂಡ್ರ ಮಾತಾಡ್ಬೇಕು. ಒಬ್ರು ಹೇಳಿದ್ದಾಗಲಿ ಅದೆಲ್ಲ ನಮ್ಮ ಮನಸ್ಸನ್ನ ಹುಟ್ಟಾಕ್ಕೊಂಡು ಮಾತಾಡೋದಾಗಲಿ ಅಂಥವೆಲ್ಲ ಮಾಡೋಕೆ ಹೋಗ್ಬಾರ್ದು. ನಮ್ದು ಏನೈತೆ ನಾವು ಅದು ನೋಡ್ಕೋಬೇಕು ಅಷ್ಟೇ. ನಮ್ಮ ವಸ್ತು ನಾವು ಜೋಪಾನ ಮಾಡ್ಕೋಬೇಕಮ್ಮ. ನಮ್ಮ ವಸ್ತು ನಾವು ಜೋಪಾನ ಮಾಡ್ಕೊಂಡ್ರೆ ಯಾರು ಏನೂ ಮಾಡೋಕ್ಕಾಗಲ್ಲ.
ಯಾಕೆ ಸೇವಂತಿ ಏನೋ ಮಾತಾಡ್ತಾ ಇದ್ದೀರಾ? ಏನಿಲ್ಲ ಕಣ್ ಪ್ರೇಮಕಯ್ಯ, ಅದೇ ಮನೆಯಾಗೆ ನಾನು ಸಾಮಾನೆಲ್ಲ ನಾನು ತಂದಿಕ್ತಿದ್ದೆ. ಎಷ್ಟೊಂದು ಮೊನ್ನೆ ಒಂದು 2000 ರೂಪಾಯಿ ರೇಷನ್ ತಂದಿಕ್ಕಿದ್ದೀನಿ, ಅದ್ರಾಗೆ ಇರೋದೇ ಇಲ್ಲ. ಪ್ರತಿಯೊಂದು ತಗೊಂಡು ತಗೊಂಡು ಕೊಡ್ತಾ ಇದ್ದಾಳೆ. ಈ ಅಜ್ಜಿ ಯಾರು ಕೊಡ್ತಾರ? ಅವಳೇ ಬಂದು ತಗೊಂಡೋಗ್ತಾಳೋ, ಈ ಅಜ್ಜಿನೇ ಕೊಡ್ತಾಳೋ ಯಾರಿಗೆ ಗೊತ್ತು. ಸಣ್ಣ ಮಗನ ಮೇಲೆ ಬಂದಿಟ್ಟು ಪ್ರೀತಿ ಜಾಸ್ತಿ, ಯಾಕಂದ್ರೆ ಅವನು ಎಲ್ಲ ಚೆನ್ನಾಗಿ ಓದೇವ್ನಿ, ಎಲ್ಲ ತಿಳ್ಕೊಂಡವನೇ ಅಂತ ಹೇಳಿ. ಇವನಂತೆ ಒಂದಿಟ್ಟು ಮೋಡ ಅಂತೇಳಿ ಇವನ ಮೇಲೆ ಆಸೆ ಇಲ್ಲ. ಆಸೆ ಐತೆ, ಆದರೆ ನನ್ನ ಮೇಗಳು ಸಿಟ್ಟು. ಇವಳು ಮಾತಾಡಿದ್ಲಲ್ಲ, ಅಣ್ಣ ತಮ್ಮಗಳಿಬ್ರು ಜೊತೆಗಿರೋರು, ಇವನ್ನೆಲ್ಲ ದುಡ್ಡು ದುಡ್ದು ಅವ್ನ ಕೈ ಕೊಡ್ಬೇಕಾಗಿತ್ತು ಅಂತ ಈ ಅಮ್ಮಂಗೆ ಇರೋದು. ನನ್ನ ಮಗ ಅವನು ಎಲ್ಲ ತಿಳ್ಕೊಂಡಿರೋನು, ಓದಿರೋನು, ಇವನು ದುಡ್ದು ಎಲ್ಲ ಅವ್ನ ಕೈ ಕೊಡ್ಬೇಕಾಯ್ತು, ಇವರು ಅವ್ನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕಾಯ್ತು ಅಂಬೋದು ಇದ್ದಿದ್ದು ಈ ಅಮ್ಮಂಗೆ. ಅವ್ರು ಹೇಳ್ದಂಗೆ ಕೇಳಬೇಕಾಗಿತ್ತು, ಅವರೇ ದೊಡ್ಡ ಇದು ಅಂಬೋದು ಇದ್ದಿದ್ದು. ನಾನು ಯಾವಾಗ ಇದೆಲ್ಲ ದುಡ್ಡು ಇಸ್ಕೊಂಡು ನಮ್ಮ ಪಾಡಿಗೆ ನಾವು ಇರೋಕೆ ಕಲ್ಕೊಂಡ್ವ, ನಾವು ಯಾವಾಗ ಬೇರೆ ಇದ್ವ ಅವಾಗ ಈ ಅಮ್ಮನಿಗೆ ಸಿಟ್ಟು ಬಂದೈತಿ. ಇದಕ್ಕೆ ಹಂಗೇನೆ ಸಿಟ್ಟು ಬಂದೈತೆ ನಮ್ಮ ಮೇಲೆ. ನಾನು ಯಾವಾಗೆಲ್ಲ ಭಾಗ ತಗೊಂಡಿದ್ಕೆ ಇವಾಗ ನೀರು ಬೇರೆ ಬಿಡ್ಬೇಕಂತೆ, ಅದಕ್ಕೆ ನೀರು ಬಿಡು, ನನಗೆ ಹಿಂಗೆ ಅಂತ ಮಾತಾ ಅವರವು ಕೆಟ್ಟವಂತೆ, ಅವ್ನು ಸರ್ ಮಾಡಿಸ್ಬೇಕು. ಅವ್ರಿಗೇನು ಏನೋ ಖರ್ಚಾಗಂಗಿಲ್ಲ, 1 ರೂಪಾಯಿ ಅವಳಂತೂ 100 100 ರೂಪಾಯಿಗೂ ಲೆಕ್ಕ ಹಾಕ್ತಾಳೆ. ಕೀಸಿ ಅಂದರೆ ಕೀಸಿ. ದುಡ್ಡು ಮಾತ್ರ ಬೇಕು, ಯಾತ ಖರ್ಚಾಗಂಗಿಲ್ಲ. 100 ರೂಪಾಯಿ ಖರ್ಚು ಮಾಡಲ್ಲ, ಎಲ್ಲನೂ 10 ರೂಪಾಯಿ ಖರ್ಚು ಮಾಡಲ್ಲ. ಕೀಸಿ ಅಂದರೆ ಕೀಸಿ. ಯಾತನ ಹೊಟ್ಟೆಗೆ ತಿಂಬಕು ಇನ್ನು ಮುಂದೆ ನೋಡ್ತಾಳೆ ಅವಳು. ಅಷ್ಟು ಕಂಜೂಸು, ಕಂಜೂಸು ಅಂದರೆ ಕಂಜೂಸು. ಏ ಅವಳು ಇಬ್ಬರೊಳಗೆ ಸಾರು ಮಾಡಿರೋ ಹೋಗುತ್ತೆ ಅಂತ ಹೇಳಿ ನಂತ ಸಾರು ಬಿಡಿಸ್ಕೊಂಡು ಹೋಗ್ತಾಳೆ. ಇಬ್ಬರೊಳಗೆ ಏನು ಸಾರು ಮಾಡೋದು ಅಂತ ಹೇಳಿ ಇಲ್ಲೋಡು ಬಂದು ನಮ್ಮ ಮನೆಯಾಗೆ ಸಾರು ಬಿಡಿಸ್ಕೊಂಡು ಹೋಗ್ತಾಳೆ. ಎಣ್ಣೆ ಸಹ ಏಟುದ್ದಂದು ಲೋಟ ತಂದವಳೆ. ಅಂದರೆ ಬೋಲ್ ಕಂಜೂಸ್ ಹೇಳಮ್ಮ ಅವಳು. ಅಯ್ಯಪ್ಪ, 100 ರೂಪಾಯಿ ಇದ್ರೆ ಕಳೆಯಲ್ಲ, ಅದು ನಂಗೆ ಇಕ್ಕೊಂತಾಳೆ. ಅಯ್ಯೋ ಅಯ್ಯಪ್ಪ, ಬೋಲ್ ಕಂಜೂಸ್ ಪಾಟಿ ಅವಳು. ಎಲ್ಲನ ಏಳು ಏಳು ಅನಿಸುತ್ತೆ. ಇವಾಗ ಏನಂತ ಹಣ ಕೊಡ್ತಾಳೆ ಅವನು. ಕಂಡು ಮಾತಾಡು, ಒಂದಲ್ಲ ಒಂದಿನ ಸಿಗೆ ಬೀಳ್ತಾರೆ, ಅವಾಗ ಕಂಡು ಮಾತಾಡ್ಮಂತೆ. ಸುಮ್ಕಿರಿ, ಇವಾಗ ಯಾಕೆ ಮಾತಾಡ್ತಿ? ಈಗ ಮಾತಾಡಿದ್ರೆ ಈಗಳಪ್ಪ ಮಾತಾಡ್ತಾರೆ, ಜಗಳ ಮಾಡ್ತಾರಪ್ಪ ಅಂತಾರೆ. ಈಗ ಸುಮ್ಮನಿದ್ರೆ ನಾವು ಕಾಡ್ಕೋಬೇಕಾಗುತ್ತೆ. ಅಯ್ಯಪ್ಪ, ಯಾರನ್ನ ಆತನ ಬಲ್ಲಿ ಹೆಂಗೆ ಕೇಳ್ತಾಳೆ ಗೊತ್ತೇ? ಥೋ ಅಯ್ಯಪ್ಪ, ಏನು ಕಂಜೂಸಮ್ಮ ತಾಯಿ. ಅಲ್ಲ, ಬೆಳಗ್ಗೆ ಅವರು ಸ್ಟಿಕ್ಕರು ಸರ ಬಳೆ ಮಾರೋರು ಯಾರೇನೋ ಬಂದಿದ್ರು, ಪ್ಲಾಸ್ಟಿಕ್ ಡಬ್ಬಿ ಮಾರೋರೇನಪ್ಪ ಬಂದಿದ್ರು. ಅವ್ರ ತಾಗೆ ನಾನೊಂದು ಟಬ್ ಬೇಕಾಗಿತ್ತು, ಟಬ್ ತಗೊಂಬ ಅಂತ ಹೋಗಿದ್ದೆ. ಅವ್ರು 100 ರೂಪಾಯಿಗೆ ಹೇಳಿರು 10 ರೂಪಾಯಿಗೆ ಕೇಳೋದು. ಮಾನ ಮರ್ಯಾದೆ ಇಲ್ದಳ ಹಂಗೆ ಕೇಳೋದು. ಒಂದಿಷ್ಟು ಅಳ್ತಿಗಾನ ಕೇಳಬೇಕು ಅವ್ರು ಬಂದಿರೋದ್ಕ. ನಾನು ಅಯ್ಯಪ್ಪ ಸರಿಯ ಬೈದ, ನೀನೇನಮ್ಮ ನೀನು ನಿಂತಳಾಗಿದೀಯ, ನಿನ್ನ ಮಾನ ಮರ್ಯಾದೆ ಇಲ್ವೇ ಹಿಂಗೆ ಕೇಳ್ತೀಯ ಅಂತ ಹೇಳಿ ಚಂದಕ್ಕೆ ಬೈದ. ಹಾಂ ಅಯ್ಯಪ್ಪ, ಅವನು ಅವಳ ಜೊತೆ ಸೇರ್ಕೊಂಡು ಅವನು ಹಂಗೆ ಕಲ್ತವನೆ. ಕಂಜೂಸ್ ಅಂದ್ರೆ ಕಂಜೂಸು. 7 ಲಕ್ಷ ದುಡ್ಡು ಇಸ್ಕೊಂಡ್ರತ್ ನಾವು ಎಷ್ಟು ಅಟ್ಟೋರ್ದು ಹೋಗೈತೆ ಅವರಿಗೆ.
ಬಿಡತ್ತ, ಯಾಕೆ ತಲೆ ಕೆಡಿಸ್ಕೊಂತೀಯ ಇವಾಗ? ಯಾಕೆ ಸುಮ್ಕಿರು. ಹೆಂಗೆ ಆಗುತ್ತೆ ಅವ್ರ ಪಾಡಿಗೆ ಅವ್ರು ಏನೋ ಮಾಡ್ಕೊಂತಾರತ್ತ. ಸುಮ್ಕಿರು, ನೀನು ಯಾಕೆ ತಲೆ ಕೆಡಿಸ್ಕೊಬೇಡ. ಏನೋ ಆಗುತ್ತತ್ತ, ಬಿಡತ್ತ ಹೋಗ್ಲಿ.
ಅಯ್ಯಪ್ಪ ಹಿಂಗೆ ಹೇಳಿ. ನಮ್ಮ ಅಯ್ಯಪ್ಪ ಸುಮ್ಮ ಸುಮ್ಮನೆ ಮಾತಾಡಂಗಿಲ್ಲ, ಬೈತೈತಿ. ಸುಮ್ಕೆ ನಿಂಗೆ ಯಾಕೆ ನೀನು ನೋಡ್ದ ಮಾಡ್ದ ಮಾತಾಡು, ಸುಮ್ಮನೆ ಮಾತಾಡ್ಬೇಡ ಅಂತ ಬೈತೈತಿ ಯಪ್ಪ. ಅಕ್ಕಿ ನಮ್ಮ ಅಯ್ಯಪ್ಪಗಿಂತ ಬುದ್ಧಿ ಅಂದರೆ ಎಷ್ಟು ಸಲ ಸಣ್ಣ ಪುಟ್ಟವಕ್ಕೂ ಅಂಥವು ಇಂಥವು ಇಂಥವೆಲ್ಲನ ಯಾಕೆ ನೀವು ಸುಮ್ಕಿರಲ್ಲ ನೀವು ಹೆಂಗಸರು ಹಿಂಗೆ ಹಿಂಗೆ ಅಂತ ಬೈತೈತಿ. ಅದಕ್ಕೆ ನೀನು ಅವ್ರ ಸವಾಸಕ್ಕೆ ಹೋಗ್ಬೇಡ, ಸುಮ್ಮನೆ ನಿನ್ನ ಪಾಡಿಗೆ ನೀನು ಇರೋದು ಕಲಿ ಅಂತ ಬೈತೈತಿ. ಅದಕ್ಕೆ ನಾನು ಯಾಕೆ ಮಾತಾಡೋಕೆ ಹೋಗಲ್ಲ. ಇನ್ನು ಅಜ್ಜಿ ಏನಂತ ತಗೊಂಡು ಹೋಗ್ಬೇಕಾರೆ ನೋಡ್ಬೇಕು, ನಾನು ಅವಾಗ ಮಾತಾಡ್ಬೇಕು. ಸುಮ್ಮನೆ ಯಾಕೆ ಮಾತಾಡ್ಬಾರ್ದು, ನಮ್ಮ ಅಯ್ಯಪ್ಪ ಹೇಳ್ದಂಗೆ ಸುಮ್ಮನೆ ಇರ್ತೀನಿ. ಮನ ಮರ್ಯಾದೆ ಇದ್ರೆ ಸರಿ. ಎದ್ದಾಗ ಅಂಕ್ಲು ಮಾತಾಡ್ತಾಳೆ. ಇರೋಂಥವ್ರು ಒಟ್ಕೊಂಡಿರೋ ಅಂಥವ್ರು ಕೊಡ್ತಾರೆ, ಇಲ್ದಂಥವ್ರು ಏನು ಮಾಡಲಿ ನಾವು ಅಂತಾಳೆ. ನೀನು ಇದ್ದಲ್ಲ ನೋಡ್ದಲ್ಲ ಹೆಂಗೆ ಮಾತಾಡೇಳು. ನಾನು ಹಂಗೆ ಅನ್ಕೊಂಡೆ, ನೀವು 7 ಲಕ್ಷ ಇಸ್ಕೊಂಡಿರೋದಕ್ಕೆ ಅವಳಿಗೆ ಸೀಟು ಬಂದೈತಿ. ನೋಡು ಇಸ್ಕೊಂಡ್ರಲ್ಲ ಅಂತ ಹೇಳ ಅಂತ ದುಡ್ಡಿಲ್ಲ ಕಣಪ್ಪ ಕೊಡೋಕ್ಕೆ, ಇರೋ ಅಂತಾರೆ ಕೊಡ್ತಾರೆ, ಒಟ್ಕೊಂಡಿರೋ ಅಂತಾರೆ ಲಕ್ಷ ಲಕ್ಷ ಇಟ್ಕೊಂಡಿರೋ ಅಂತಾರೆ ಅಂತಾಳೆ. ಅದಕ್ಕೆ ನಾನು ಅಲ್ಲ, ನೀನು ಸರಿಯಾಗಿ ಹೇಳ್ದೆ ಹೇಳು, ನೀವು ಸರಿಯಾಗಿ ಹೇಳ್ತೀರಿ ಕಣಣ್ಣ ಹಂಗೆ ಹಿಂಗೆ ಅಂತ ಹೇಳಿದ್ಲು. ಅದಕ್ಕೆ ಅಣ್ಣ ಪಾಪ ನೀವು ವ್ಯಾಪಾರ ಮಾಡಕ್ಕೆ ಬಂದಾರು ಕೊಡ್ತೀರಾ, ನೀವು ಅಲ್ಲಿಂದ ಇಲ್ಗಾನ ಬರ್ತೀರಾ 10 ರೂಪಾಯಿ ಹುಟ್ಲಿತಾ ಅಂತ ತಾನೇ ವ್ಯಾಪಾರ ಮಾಡಕ್ಕೆ ಬರೋದು. ಕೇಳಿರೊಂದು ಅಳ್ತಿ ಕೇಳಬೇಕು, ಯಾತನ ವ್ಯಾಪಾರಪ್ಪ ಕೇಳಬಾರ್ದು ಹೇಳೋಣ. ಗಿಟ್ಟಿರ್ ಕೊಟ್ಟು ಹೋಗ್ತೀರಿ, ವ್ಯಾಪಾರ ಮಾಡಕ್ಕೆ ಬಂದರೇನು ತಾಂಡಿಕ್ಕೆ ಕೊಟ್ಟು ಹೋಗ್ತೀರಿ ಅಂತೇಳಿ ನಾನು ಹಂಗೆ ತಿರುಗಿಸ್ಕೊಟ್ಟು. ಬಾಯಿ ಮುಚ್ಕೊಂಡು ಸುಮ್ಕಾದ್ಲು ನೋಡಿ ನಾನು ಸರ್ ಸರಿಯಾಗಿ ಹಂಗೆ. ಯಾತ ಜಗಳ ಆಗ್ಬೇಕಾಯಿತು, ಏನು ಬಿಡತ್ತ ಏನು ಅಂತೇಳಿ ಸುಮ್ಮನಾಗಿದ್ದೀನಿ. ಮನೆಯೊಳದು ರೇಷನ್ನು ಕಾಣಿಸ್ತಾ ಇಲ್ಲ. ಏನೇನಾಗುತ್ತೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಏಟಂತಂದಿಕ್ಕಿದ್ರು ನಮ್ಮ ಅಜ್ಜಿ ಬೇರೆನೇ ನಮ್ಮ ತಾಯಿ ಇದ್ದಾಳೆ. ಏನೋ ಅವಳು ತಗೊಂಡು ಹೋಗ್ತಾಳೆ, ಅವಳೇ ತಗೊಂಡು ಹೋಗ್ತಾಳು. ಅವಳು ಬಂದು ಒಂದಿಟ್ಟು ಬೋಲ ಕಂಜೂಸು. ಇಬ್ಬರಳಿಗೆ ಏನು, ಇಬ್ಬರಳಿಗೆ ಏನು ಬತ್ತಕಾಲನು ಸಾರೇ ಮಾಡಲ್ಲ. ಎದ್ದತ್ನ ಒಂದಿಟ್ಟು ತಿಂಡಿ ಯಾತನ ಮಾಡ್ಕೊಂತಾಳೆ. ಬನ್ನಿ ಬೈನತ್ನಾಗ ಅವ್ರ ಇವ್ರ ಮನೆಯ ಸಾರು ಇಸ್ಕೊಂಬಂದೇನೆ ಕತೆ ಆಗ್ತಾಳೆ. ಮಧ್ಯಾಹ್ನತ್ನಾಗ ಯಾರ ಮನೆಗೆ ಇಸ್ಕೊಂಬಂದು ಅನ್ನ ಮಾಡ್ಕೊಂತಾಳೆ. ನಮ್ಮ ಮಧ್ಯಾಹ್ನತ್ನಾಗ ಸಾರು ಮಾಡಿಲ್ಲ ಅಂತ ಇಸ್ಕೊಬತ್ತಾಳೆ ಹೋಗಿ. ತಿರ್ಗಿ ಬೈನತ್ನಾಗ ನಾನು ನಮ್ಮ ಅಯ್ಯಪ್ಪ ಇಬ್ಬರೇನೆ, ಈ ಸಾರು ಮಾಡಿದ್ದೆ ಉಂಬಕ್ಕಾಗಲ್ಲ, ಇನ್ನೊಂದು ತೊಟ್ಟೈತೆ, ಇನ್ನೊಂದು ತೊಟ್ಟು ಬಿಡ್ರಿ ಅಂತೇಳಿ ಒಂದು ಲೋಟ ದೊಡ್ಡದೊಂದು ಲೋಟ ತಣಗೆ ಯಾರ ಮನೆಗೆ ಒಂದು ಸಾರು ಬಿಡಿಸ್ಕೊಂಬಂದು ಉಂಡು ಸುಮ್ಮನಾಗ್ತಾಳೆ. ಅಂತ ಕಂಜೂಸ್ ಮಾಡ್ತಾ ಇದ್ದಾಳೆ. ಭಾಳ ಕಂಜೂಸ್ ಅವಳು, ನೋಡಕ್ಕಂಗೆ ಇದ್ದಾಳೆ. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.